Hi, welcome back. So welcome to the video. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಆ್ಯಕ್ಚುಲಿ ಒಂದು ಫಂಕ್ಷನಿಗೆ ಹೋಗಲಿಕ್ಕೆ ಅಂತೇಳಿ ಹೋದದ್ದು ಊರಿಗೆ. ಅಲ್ಲಿ ಅಮ್ಮ ಮೆಂತೆ ದೋಸೆ, ಮಾವಿನಕಾಯಿ ಚಟ್ನಿ ಮಾಡಿದರು. ನಾನು ದೋಸೆ ತಯಾರು ಮಾಡಿದೆ, ಅಮ್ಮನೂ ಮಾಡ್ತಾಯಿದ್ರು. ಯಾಕಂತ ಹೇಳಿದರೆ ನಾವು ನಾಲ್ಕೈದು ಜನ ಇದ್ದಾಗ ದೋಸೆ ಅಂತ ಅಂದಾಗ ಎಷ್ಟಾದರೂ ಜಾಸ್ತಿ ಹೊತ್ತು ಗ್ಯಾಸ್ನ ಗ್ಯಾಸ್ ಹತ್ರ ನಿಲ್ಲಬೇಕಾಗತ್ತೆ. ತುಂಬ ಸೆಕೆ, ಒಬ್ಬರೇ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಕೂಡ ಇದ್ದೆ, ಅಮ್ಮ ಕೂಡ ಇದ್ದರು. ಅಮ್ಮ ನನಗೆ ಮಾಡಿಕೊಟ್ರು, ನಾನು ಆಮೇಲೆ ಎಲ್ರಿಗೂ ಮಾಡಿಕೊಟ್ಟೆ. ಸೊ ಅದೆಲ್ಲ ಕೆಲಸ ಮಾಡಿಕೊಂಡು ಇದು ಮಾಡ್ತೀವಿ. ಸೊ ತುಂಬ ಕ್ಲಿಪ್ಸ್ ತಗೊಳ್ಲಿಕ್ಕಾಗಲಿಲ್ಲ, ಮಗ ಅಳ್ತಾ ಇದ್ದ. ಹಾಗಾಗಿ ಸೆಕೆ ಅಲ್ವಾ, ಸೆಕೆಗೆ ಮಕ್ಕಳಿಗೆ ತುಂಬಾ ಇದಾಗತ್ತೆ. ಹಾಗಾಗಿ ಆಗಲಿಲ್ಲ ತುಂಬ ಕೆಲಸ ಮಾಡಲಿ, ಅಂದರೆ ವೀಡಿಯೋಸ್ ತಗೊಳ್ಲಿಕ್ಕಾಗಲಿಲ್ಲ. ಅಡುಗೆ ಮನೇಲಿ ಒಂದಷ್ಟು ಕ್ಲಿಪ್ಪಿಂಗ್ ತಗೊಂಡೆ ಬೆಳಗ್ಗೆ, ಅದು ನಾನೇ ತಗೊಂಡೆ. ಹಾಗೆ ಸ್ವಲ್ಪ ಶೇಕ್ ಆಗಿದೆ, ಯಾಕಂದರೆ ಹೋಗುವಾಗ ಸ್ಟ್ಯಾಂಡೆಲ್ಲ ತೊಗೊಂಡು ಹೋಗಲಿಲ್ಲ, ಅಥವಾ ಸೆಲ್ಫಿ ಸ್ಟಿಕ್ ಏನು ತೊಗೊಂಡು ಹೋಗಲಿಲ್ಲ. ಸೊ ಇಲ್ಲಿ ಲಾಸ್ಟಿಗೆ ಅಮ್ಮ ತಿಂಡಿ ತಿಂತಾ ಇದ್ದಾರೆ.
ಓ ಇದುವಾ ಪಪ್ಪಾಯಿ ಇಲ್ಲ ಅಲ್ಲ ಅದರಲ್ಲಿ ಹೆರಂದ ಬೇಳಿ ಪಪ್ಪಾಯಿಯ ಇದು.
ಇದು ವೈಟ್ ಪಪ್ಪಾಯಿ ಅಂತ ಅಪ್ಪ ಹೇಳಿದರು.
ಹ್ಮ್.
ಹೊರಗಿನಿಂದ ಬಿಳಿ ಪಪ್ಪಾಯಿ, ಹಣ್ಣಾದರೂ ಕೂಡ ಅದು ಬಿಳಿಯಾಗಿ ಇರ್ತದೆ ಅಂತ ಹೇಳಿದರು ಅಪ್ಪ.
ಇಲ್ಲಿ ಒಂದು ಒಂದೆಲಗ ಉಂಟು ನೋಡಿ, ಎಷ್ಟು ಸೂಪರ್ ಉಂಟು ಅಂತ. ಇದು ಹೈಬ್ರಿಡ್ ಜಾತಿಯ ಒಂದೆಲಗ. ಅಪ್ಪ ಸುತ್ತಲೂ ನೆಟ್ಟಿದ್ದಾರೆ ಇಲ್ಲಿ ಮನೆಯಲ್ಲಿ. ಇದು ಸುರುಳಿ ಹೂವು ಇದು. ಮತ್ತೆ ಇದು ಕೃಷ್ಣ ತುಳಸಿ. ಕೃಷ್ಣ ಏ ಇದರ ಕೃಷ್ಣ ತುಳಸಿ ನೋಡಿ ಅಪ್ಪ, ಇದರ ಒಂದು ಬೀಜ ತಕೊಂಡೋಯಕ. ಕೃಷ್ಣ ತುಳಸಿ ಅಲ್ಲ ಇದು ಅಪ್ಪ, ಇದರ ಬೀಜ ಒಣಗಿದ್ದ ಇದು ಕೊಂಡೋಯಕ ಅಲ್ಲ. ಇದು ಬದು ಸೆಸಿ ಬೇಡ, ಇದು ಬದುಕುತ್ತಿದ ಇದರ ಬಿತ್ತಾಕಿದರೆ. ಹಾಂ ಅಕ್ಕು ಕೊಂಡು ಕೊಂಡು ಹೋಗುತ್ತೇನು. ಹ್ಞೂ ಅಕ್ಕು ಹಾಗೆ. ಇದು ಬಿಳಿ ಸುರುಳಿ. ಮತ್ತು ಇದು ನೋಡಿ ಊರಗೆ ಗಿಡ, ಇಲ್ಲಿಂದ ಅಲ್ಲಿವರೆಗೂ ನೆಟ್ಟಿದ್ದಾರೆ, ಇಲ್ಲಿ ಹೀಗೆ ನೆಟ್ಟಿದ್ದಾರೆ. ಇದು ಕಲರ್ಫುಲ್ ಶಂಖಪುಷ್ಪ. ನಾನು ಅಮ್ಮನ ಮನೆಗೆ ಬಂದಿದ್ದೇನೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದೆ ಅಲ್ವಾ. ನಾನು ಫಂಕ್ಷನಿಗೆ ಹೊರಟಿದ್ದೇನೆ, ಹೊರಡ್ತಾ ಇದ್ದೇನೆ ಆ್ಯಕ್ಚುಲಿ. ನನ್ನ ಅಣ್ಣಂದು ನಾಮಕರಣ, ಅಣ್ಣನ ಮಗಳ ನಾಮಕರಣ ಫಂಕ್ಷನಿಗೆ ಅಂತ ಹೊರಡ್ತಾ ಇರೋದು. ಹಾಗೆ ಹೊರಟಾಯಿತು ನಂದು. ಇನ್ನು ಅಮ್ಮ ಕೂಡ ಬರ್ತಾರೆ, ನನ್ನ ಅಮ್ಮ ಗಂಡ ಕೂಡ ಬರ್ತಾರೆ. ಹಾಗೆ ಹೊರಡ್ತಾ ಇದ್ದೇವೆ. ನೋಡ್ಬೇಕು ಹೇಗಾಗ್ತದೆ ಅಂತ. ನನ್ನ ಮಗನನ್ನು ಕರ್ಕೊಂಡು ಫಂಕ್ಷನಿಗೆ ಅಂತೇಳಿ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸ್ವಲ್ಪ ಲೇಟಾಗಿ ಹೊರಟದ್ದು, ಯಾಕೆ ಅಂತ ಹೇಳಿದರೆ ಬೇಗ ಹೋದರೆ ಅವ್ನು ಕೇಳಲಿಕ್ಕಿಲ್ಲ, ಅಲ್ಲಿ ಹಠ ಮಾಡ್ತಾನೆ. ಊರಲ್ಲಿ ತುಂಬ ಸೆಕೆ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಸೆಕೆ ಉಂಟು ಊರಲ್ಲಿ.
ಸಿಕ್ಕಾಪಟ್ಟೆ ಸೆಕೆ ಉಂಟು, ಹಾಗಾಗಿ ಕೇಳಲಿಕ್ಕಿಲ್ಲ ಅಂತೇಳಿ ನಾನು ಸ್ವಲ್ಪ ಲೇಟಾಗಿ ಹೋಗುವ ಅಂತ ಹೇಳಿದೆ. ಮತ್ತು ಫೀಡಿಂಗಿಗೆಲ್ಲ ಕಷ್ಟ ಆಗ್ತದೆ ಅಂತೇಳಿ ಫಂಕ್ಷನಿಗೆ ಹೋದಲ್ಲಿ, ಹಾಗಾಗಿ ನೋಡಬೇಕು ಹೇಗೆ ಮಾಡಿ ಇದು ಮಾಡ್ತಾನೆ ಅಂತ ಹೇಳಿಬಿಟ್ಟು.
ಎಲ್ಲ ಹೊರಟಾದ ಮೇಲೆ ಒಂದು ಮ್ಯಾಂಡೇಟ್ರಿ ಸೆಲ್ಫಿ. ಹಾಗೆ ಅಪ್ಪ ಒಂದು ಸ್ವಲ್ಪ ನೋಡಿ ಶಂಖಪುಷ್ಪ ಕಲರ್ಫುಲ್ ಅದನ್ನು ಅರೇಂಜ್ ಮಾಡಿದ್ದಾರೆ. ಹಾಗೆ ಕಾರಲ್ಲಿ ಹೋಗ್ತಾ ಇದ್ದೆವು. ಮತ್ತು ನಾನು ತುಂಬ ಫಂಕ್ಷನ್ ವಿಡಿಯೋ ತೊಗೊಳ್ಳಿಲ್ಲ ಅಲ್ಲಿ.
ಒಣಗಿದ್ದದಕ್ಕಪ್ಪ ಅಂತ ಹ್ಞೂ ಒಣಗಿದ್ದದಕ್ಕೂ ಒಣಗಿದ್ದದಪ್ಪ ಹೂವು ಅಲ್ಲೆಲ್ಲ ಇದ್ದದ, ಹೂವು ಅಲ್ಲೆಲ್ಲ ನಿಂಗಳನ್ನು ಮಾಡ್ತಾ ಇದ್ದತ್ತ.
ಹಾಗೆ ಅಪ್ಪ ಇಲ್ಲಿ ತುಂಬ coincollection ಮಾಡ್ತಾರೆ ಮೊದಲಿಂದನೂ. ಇಲ್ಲಿ ಒಂದು ಆಣೆ, ಎರಡು ಆಣೆ, ಒಂದು ಪೈಸೆ, ಎರಡು ಪೈಸೆ, ಆಣೆ ಪೈಸೆಗಳು ಇದೆಲ್ಲ ಹಳೆಯ ಅವರ ಕಾಲದ್ದು. ಮತ್ತು ಇಪ್ಪತ್ತೈದು ಪೈಸೆ, ಐವತ್ತು ಪೈಸೆ ಅದೆಲ್ಲ ನಮ್ಮ ಕಾಲದಲ್ಲಿ ಕೂಡ. ಇದು ಮುಕ್ಕಾಲ ಎಂಥದ್ದು ಕ್ವಾರ್ಟರ್ ಇತ್ತು ಅದರಲ್ಲಿ ಬರ್ಕೊಂಡು. ಹಾಗೆ ನೋಡಿ ಐವತ್ತು ಪೈಸೆ ಕೆಲವೆಲ್ಲ ಒಂದೊಂದು ಇತ್ತು ನೋಡಿ, ಎರಡು ಪೈಸೆ ನೋಡಿ ಕೆಲವೆಲ್ಲ ಇತ್ತು. ನಾನು ಕೆಲವೆಲ್ಲ ತಗೊಂಡೆ. ಅಪ್ಪನ ಹತ್ರ ಎರಡೆರಡು ಕೊ ಇದು ಯಾವುದಿದೆ ಅದೆಲ್ಲ ನಾನು ತಗೊಂಡೆ. ಅವರು ತುಂಬ coincollection ಮಾಡ್ತಾರೆ, ಹಾಗಾಗಿ ಮೊದಲಿಂದನೂ ಮಾಡ್ತಾಯಿದ್ರು. ಹಾಗಾಗಿ ನಾನು ತಗೊಂಡೆ ಅದನ್ನು. ಇದು ಇವಾಗಿಂದು ಕೆಲವು ಟ್ವೆಂಟಿ ರುಪೀಸ್ ಇದೆಲ್ಲ.
ಸೊ ಅಮ್ಮನ ಮನೆಗೆ ಹೋದ ವಿಡಿಯೋ ನೋಡಿದ್ರಲ್ಲ ನೀವು. ಅಮ್ಮನ ಮನೆಗೆ ಹೋಗಿ ನಾನು ಆ್ಯಕ್ಚುಲಿ ಒಂದು ನಾಮಕರಣ ಫಂಕ್ಷನಿಗೆ ಅಂತ ಹೋದದ್ದು. ನಾಮಕರಣ ನನ್ನ ಅಣ್ಣನ ಮಗಳಿ ಅಣ್ಣನ ಮಗಳಿದ್ದು, ದೊಡ್ಡಪ್ಪನ ಮಗ ಅಣ್ಣನ ಮಗಳಿದ್ದು. ಹಾಗೆ ನಾವು ನಾಮಕರಣದಲ್ಲಿ ಹೋದಾಗ ಅಲ್ಲಿ ದೊಡ್ಡಪ್ಪನ ಮನೆಯಲ್ಲಿ ಅವರು ಇದು ಬೆಳೀತಾರಂತೆ, ರುದ್ರಾಕ್ಷಿ. ಇದು ಪಂಚಮುಖ ರುದ್ರಾಕ್ಷಿ. ಸೊ ಪ್ರತಿ ಮನೆಯಿಂದ ಯಾರೆಲ್ಲ ಬಂದರೆ ಒಬ್ಬೊಬ್ಬರಿಗೆ ಒಂದೊಂದು ಕೊಟ್ಟಿದ್ದಾರೆ ಅಲ್ಲಿ, ಅಂದರೆ ಅಲ್ಲಿ ಬುಟ್ಟಿಯಲ್ಲಿ ಹಾಕಿ ಇಟ್ಟಿದ್ದರು. ಸೊ ಪ್ರತಿ ಮನೆಯಿಂದ. ಹಾಗೆ ನನಗೆ ನನ್ನ ಮಗನಿಗೆ, ಅವನು ಸಣ್ಣವನು, ಅವನು ತಗೊಳ್ಲಿಕ್ಕೆ ಆಗೋದಿಲ್ಲ, ಬಟ್ ಒಂದು ಎಕ್ಸ್ಟ್ರಾ ಅವನಿಗೆ ಅಂಥೇಳಿ ನಾವು ತಗೊಂಡಿದ್ದೇವೆ. ಇದು ನೋಡಿ ಮೂರು ಕೊಟ್ಟಿದ್ದಾರೆ ಈ ಥರ ಕವರಲ್ಲಿ ಹಾಕಿ ನಾಮಕರಣದಲ್ಲಿ ಮನೆಯಲ್ಲೇ ಆದದ್ದು ಅಂತೇಳಿ. ಇದು ಪಂಚಮುಖ ರುದ್ರಾಕ್ಷಿಯನ್ನು ಹೇಗೆ ಅಂತ ಹೇಳಿದರೆ, ಕೆಲವೊಂದು ಅದೇ ನಾವು ಇದನ್ನು ಆಭರಣ ಆಗಿ ಧರಿಸ್ಬೋದು, ಅಥವಾ ನೋಡಿ ಇಲ್ಲಿ ಕಾಣಿಸ್ಬೋದು ನಿಮಗೆ ಒಂದು ಇದು ರುದ್ರಾಕ್ಷಿ ಫೋಕಸ್ ಆಗ್ಬೋದು ಇಲ್ಲಿ. ನೋಡಿ ಹೀಗೆ ಉಂಟು ಇದು, ಹೀಗೆ ಇರ್ತದೆ ಪಂಚಮುಖ ರುದ್ರಾಕ್ಷಿ. ಮನೇಲಿ ಮೂರು ತಗೊಂಡು ಬಂದಿದ್ದೇವೆ. ಹೇಗೆ ಅಂತ ಹೇಳಿದರೆ ಇದನ್ನು ತುಂಬ ರೀತಿಯಲ್ಲಿ ಯೂಸ್ ಮಾಡ್ಬೋದು. ಇದನ್ನು ನಾವು ಸೋಮವಾರ ಸೋಮವಾರ, ನಾನು ಹಳೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ ಬೇರೆ ಇದರಲ್ಲೆಲ್ಲ, ಸೋಮವಾರ ಸೋಮವಾರ ನೂರ ಎಂಟು ಸಲ ಓಂ ನಮಃ ಶಿವಾಯ ಹೇಳಿ ಇದನ್ನು ಚೆನ್ನಾಗಿ ತೊಳೆದು, ಇದೊಂಥರ ಮ್ಯಾನಿಫೆಸ್ಟೇಷನ್ ಥರ ಆ ಥರನೂ ಮಾಡ್ಬೋದು. ಮತ್ತು ಇದನ್ನು ಹೆಣ್ಮಕ್ಳು ಪಿರಿಯಡ್ ಪಿರಿಯಡ್ಸ್ ಆದಾಗ ಧರಿಸ್ಬಾರ್ದು, ಆವಾಗ ತೆಗೆದಿಡಬೇಕು ಅದನ್ನು. ಅದನ್ನು ಸ್ವಚ್ಛವಾಗಿ ಅದಕ್ಕೆ ಧೂಳೆಲ್ಲ ಕೂತ್ಕೊಳ್ಳದೇ ಇರುವ ಹಾಗೆ ಇದು ಮಾಡಬೇಕು. ಹಾಗೆ ನಮ್ಮ ಆರೋಗ್ಯ ವೃದ್ಧಿಗೆ ಎಲ್ಲ ಒಳ್ಳೆಯದು ಇದನ್ನು ಧರಿಸಿದರೆ. ಆಭರಣ ರೂಪದಲ್ಲಿ ಧರಿಸ್ಕೊಳ್ಬೋದು. ಈಗ ನಾವಾದರೆ ಲೇಡೀಸ್ ಬ್ರಾಸ್ಲೈಟಿಗೆ ಅದನ್ನು ಕಟ್ಟಿಸ್ಕೊಂಡು ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು.
ಈಗ ಚಿನ್ನದಲ್ಲೋ ಬೆಳ್ಳಿಯಲ್ಲೋ ಯಾವುದ್ರಲ್ಲಿ ಬೇಕಾದರೂ ಅದನ್ನು ಕಟ್ಟಿಸ್ಕೊಳ್ಬೋದು. ಹಾಗೆ ಇದು ನನ್ನ ದೊಡ್ಡಪ್ಪನ ಮನೆಯಲ್ಲಿ ಆಗಿರುವಂಥದ್ದು ಇದು. ಹಾಗೆ ಮೂರು ಕೊಟ್ಟಿದ್ದಾರೆ, ಮೂರಿದೆ. ನಾನು ನಿಮಗೆ ಹೇಳ್ತಾ ಇರೋದು ರುದ್ರಾಕ್ಷಿಯನ್ನು. ರುದ್ರಾಕ್ಷಿ ಬೆಳೀತಾರೆ ಬೆಳೀತಾರೆ ಊರಲ್ಲೆಲ್ಲ. ಸೊ ಹೀಗೆ ಹೀಗೆ ನನಗೆ ಮೂರು ಸಿಕ್ಕಿದೆ ಅಂತೇಳಿ. ನಾನು ಊರಿಗೆ ಫಂಕ್ಷನಿಗೆ ಹೋಗಿದ್ದೆ, ಆದಮೇಲೆ ನಾನು ಬಂದಿದ್ದೇನೆ ಕೂಡ ಇಮಿಡಿಯೇಟಾಗಿ, ಮಗನಿಗೆ ವ್ಯಾಕ್ಸಿನೇಷನ್ ಇತ್ತು ಅಂತೇಳಿ. ಇದೊಂದು ಹೇಳಬೇಕಿತ್ತು. ಮತ್ತು ಫಂಕ್ಷನಲ್ಲೆಲ್ಲ ನಾನು ಅಷ್ಟು ವೀಡಿಯೋ ಮಾಡಿಲ್ಲ, ಯಾಕಂದರೆ ನನಗೆ ಮಾತಾಡಲಿಕ್ಕೆ ಆಗೋದಿಲ್ಲ ಅಂತ. ನಾನು ಹೆಚ್ಚಾಗಿ ಫಂಕ್ಷನ್ಗೆ ಹೋದಾಗ, ಮನೆಗೆ ರಿಲೇಟಿವ್ಸ್ ಬಂದಾಗ ಜಾಸ್ತಿ ಜಾಸ್ತಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ ಹೊರತು ವೀಡಿಯೋ ಮಾಡಲಿಕ್ಕೆ ಅಷ್ಟು ಇದು ಮಾಡೋದಿಲ್ಲ. ಸೊ ಹಾಗಾಗಿ ನಾನು ನಿಮಗೆ ವೀಡಿಯೋದಲ್ಲಿ ಹೇಳಬೇಕಿತ್ತು. ಎಲ್ರಿಗೂ ಒಂದೊಂದು ಕೊಟ್ಟಿದ್ದರು ಅಲ್ಲಿ, ಈ ಥರ ಕವರಲ್ಲಿ, ಜಿಪ್ ಲಾಕ್ ಕವರಲ್ಲಿ ಹಾಕಿ ಕೊಟ್ಟಿದ್ದರು ಎಲ್ರಿಗೂ ಸಹ. ಹಾಗೆ ನಮಗೆ ಮೂರು ಸಿಕ್ಕಿದೆ. ನಿಮಗೆ ತೋರಿಸಬೇಕಾಗಿತ್ತು ಅದನ್ನು, ಹಾಗಾಗಿ ನಾನು ತೋರಿಸ್ತಾ ಇರೋದು, ತೋರಿಸಿದ್ದು. ಈ ಥರ ಯೂಸ್ ಮಾಡ್ಬೋದು. ಅದಕ್ಕೆ ಮಾತ್ರ ಧೂಳೆಲ್ಲ ಕೂತ್ಕೊಳ್ಬಾರ್ದು. ದೇವರ ಮನೆಯಲ್ಲಿ ಇಡ್ಬೋದು ಇಡ್ಬೋದು ಹೇಗೆ ಬೇಕಾದರೂ ಇಡ್ಬೋದು. ಬಟ್ ಸೋಮವಾರ, ಗುರುವಾರ ಇತ್ತು ಕೆಲವೊಂದು ದಿನಗಳಿದೆ ಆ ಥರ. ಮತ್ತು ನಿಮ್ಮ ನಿಮ್ಮ ನಕ್ಷತ್ರ ರಾಶಿಗೆ ಅನುಗುಣವಾಗಿ ಅದನ್ನು ಉಪಯೋಗ ಮಾಡ್ಬೋದು. ನನ್ನ ರಾಶಿಗೆ ಪಂಚಮುಖ ರುದ್ರಾಕ್ಷಿ ಒಳ್ಳೆಯದು. ನನಗೆ ಅದೇ ಸಿಕ್ಕಿತ್ತು ಕೂಡ ಅಲ್ಲಿ, ಅದೇ ತೊಗೊಂಡಿದ್ದು ಕೂಡ, ಅವರು ಕೊಟ್ಟಿದ್ದು ಕೂಡ ಅದನ್ನೇ. ಹಾಗೆ ಅದನ್ನು ನಾನು ನಿಮಗೆ ಇಲ್ಲಿ ಹೇಳಿದ್ದು ಅಷ್ಟೇ. ಸೊ ಓಕೆ, ವಿಡಿಯೋ ಪೂರ್ತಿ ನೋಡಿ. ಹಾಗೆ ತುಂಬ ಜನ ವಿಡಿಯೋ ನೋಡ್ದೇ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ಹಾಗಿದ್ದರೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಇನ್ನು. ಅಲ್ಲಿವರೆಗೂ take care, bye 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 bye, ಓಕೆನಾ?
ನೋಡಿ, ನಾನು ಹೇಳಿದ್ದೆ ಅಲ್ವಾ, ಇದು ಊರಿಗೆ ಫಂಕ್ಷನಿಗೆ ಹೋಗಿದ್ದೆ ಅಂತ, ಅಲ್ಲಿ ಕೊಟ್ಟಿರುವಂಥ ರುದ್ರಾಕ್ಷಿ ಕಾಯಿ ಇದು. ನನಗೆ ತುಂಬ ಅಂದರೆ ಅಲ್ಲಿ ಫಂಕ್ಷನಲ್ಲಿ ವಿಡಿಯೋ ಮಾಡಲಿಲ್ಲ ನಾನು. ಇದು ಪಂಚಮುಖ ರುದ್ರಾಕ್ಷಿ ನೋಡಿ, one two three four five. ಇದು ಪಂಚಮುಖ ರುದ್ರಾಕ್ಷಿ. ಇದು ನಿಮಗೆ ನಾನು ಹೀಗೆ ಇಟ್ಟು ತೋರಿಸ್ತೇನೆ, ನಿಮಗೆ ಗೊತ್ತಾಗ್ಬೋದು. ಸೊ ಮೂರು ಕೊಟ್ಟಿದ್ದಾರೆ, ಪ್ರತಿ ಮನೆಯಿಂದ ಯಾರೆಲ್ಲ ಬಂದಿರೋ ಒಬ್ಬೊಬ್ಬರಿಗೆ ಒಂದೊಂದು ಅಂತ ಈ ಥರ ಜಿಪ್ಲಾಕ್ ಕವರಲ್ಲಿ ಹಾಕಿ ಕೊಟ್ಟಿದ್ದಾರೆ ನೋಡಿ, ಈ ಥರ ಇದೆ. ಸೊ ಇದನ್ನು ಆಭರಣ ಮಾಡಿ ಎಲ್ಲ ಹಾಕಿಸ್ಕೊಳ್ಬೋದು. ನಾನು ನಿಮಗೆ ನೆಕ್ಸ್ಟ್ ಹೇಳಿದ್ದೇನೆ ನೆಕ್ಸ್ಟ್ ಕ್ಲಿಪ್ಪಲ್ಲಿ ಈ ಥರ ಕೊಟ್ಟಿದ್ದಾರೆ. ಸೊ ಇದೊಂದು ನಾನು ಫಂಕ್ಷನಲ್ಲಿ ನೋಡಿ, ಅಂದರೆ ಬೇರೆಯವರಿಗೂ ಐಡಿಯಾ, ಈ ಥರ ನಾವೇನಾದರೂ ಅಲ್ಲಿ ನಾಮಕರಣ ಫಂಕ್ಷನ್ ಇದ್ದಿದ್ದು ಅಲ್ಲಿಗೆ ಕೊಟ್ಟಿದ್ದು, ಈ ಥರ ಏನಾದರೂ ಕೊಡ್ಬೋದು ನಾವೇನಾದರೂ ನಮ್ಮ ಮನೆಯಲ್ಲೇ ಬೆಳೆದಿದ್ದು ಇದೆಲ್ಲ. ಸೊ ಇದೊಂಥರ ಪಾಸಿಟಿವ್ ಇದು ನೋಡಿ, ಈ ಥರ
ಕೊಟ್ಟಿದ್ದಾರೆ ನೋಡಿ, ಈ ಥರ ಇದೆ. ಈ ಥರ ಅದನ್ನು ನಿಮಗೆ ನಾನು ತೋರಿಸಿರೋಂಥದ್ದು ಇಲ್ಲಿ.
ಹಾಗೆ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸೊ ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೇನೆ ನಾನು. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.